ತುಂಬ ಒಳ್ಳೆಯದಾಗಿದೆ. ಯೂಟ್ಯೂಬಲ್ಲಿ ನೋಡಿದ್ದು ಮತ್ತು ನನ್ನ ಫ್ರೆಂಡ್ಸ್ ಸರ್ಕಲ್ಗೆಲ್ಲರಿಗೂ ಹೇಳಿದೆ. ಅವ್ರಿಗೆಲ್ಲ ಹೇಳಿದ್ದಕ್ಕೆ ಅವರು ತುಂಬ ಎಲ್ರಿಗೂ ಕ ಮಿರಾಕಲ್ ನಡೆದಿದೆ, ಬನ್ನಿ ಬನ್ನಿ ಅಂತ ಕರ್ಕೊಂಡು ಬಂದೆ. ಅವರೆಲ್ಲರೂ ಐದೈದು ವಾರ, ಮೂರು ವಾರ ನಿಂಬೆಹಣ್ಣು ದೀಪ ಒಂದು, ಮತ್ತು ಒಂದು ಇದು ನಿಂಬೆ ಮೂರು ವಾರ ಕುಂಬಳಕಾಯಿ ದೀಪ, ಒಂದು ವಾರ ಬಂದು ನಿಂಬೆಹಣ್ಣು ದೀಪ, ಬೆಲ್ಲದ ದೀಪ ಅಂಟಿಸಿ ಪೂಜೆ ಮಾಡಿದ್ಮೇಲೆ ಒಬ್ಬೊಬ್ರಿಗೆ ಕೇಸ್ ಕೂಡ ಒಳ್ಳೆಯದಾಗಿದೆ. ದುಡ್ಡು ಬರದೇ ಇದ್ದವ್ರಿಗೆ ದುಡ್ಡು ಬಂದಿದೆ. ಮತ್ತು ಇನ್ನು ಇನ್ನೊಂದು ಕಾಯಿಲೆ ಇದ್ದರು ನೋಡಿ, ಹುಷಾರಿಲ್ಲ ಅಂತ ಟೈಮಿಗೆ ಅವ್ರಿಗೂ ಒಳ್ಳೆಯದಾಗಿದೆ. ಮತ್ತು ಯಾರು ಶತ್ರುಗಳಿದ್ದರು ಅವರು ಇಲ್ಲದಿದ್ದವರು ಬಂದು ಅವ್ರಿಗೆಲ್ಲ ಕೊಟ್ಟಿದ್ದಾರೆ. ಬಟ್ ಅದೆಲ್ಲ ಒಳ್ಳೆಯದಾಗಿದೆ ಖಂಡಿತವಾಗೂ. ನನಗೂ ಅದು ನಂಗೆ ತುಂಬ ಇಷ್ಟ ಆಯ್ತು. ನನಗೂ ಒಳ್ಳೇದಾಗಿಂತ ಫ್ರೆಂಡ್ಸ್ಗಾಯ್ತಲ್ಲ ಅಂತ ಖುಷಿಗೆ ಅವ್ರು ಬಂದು ನನಗೆ ಹೇಳಿದ್ರು, ತೇಜು ನೀನು ಹೇಳಿದ್ದಕ್ಕೆ ತುಂಬ ಒಳ್ಳೆಯದಾಗಿದೆ, ನೀನು ಯೂಟ್ಯೂಬಿಗೆ ಕಳಿಸಿ. ನಾನು ವಾಟ್ಸಪ್ಪಲ್ಲೆಲ್ಲ ಕಳಿಸ್ಬಿಟ್ಟಿದ್ದೆ ಅವ್ರಿಗೆ, ನಾನು ಈ ಥರ ಈ ಥರ ಇದೆ ಒಂದು ದೇವಸ್ಥಾನದಲ್ಲಿ ತುಂಬ ಒಳ್ಳೇದಾಗ್ತಾಯಿದೆ, ತುಂಬ ಮಿರಾಕಲ್ ನಡೀತದೆ, ಬಟ್ ನಿಮ್ಗೆ ಒಂದ್ಸಲಿ ಬಂದು ವಿಸಿಟ್ ಮಾಡಿ ನೋಡಿ, ನಿಮಗೆ ಇಷ್ಟ ಇದ್ದರೆ ಮಾಡಿ, ಇಲ್ಲಾಂದರೆ ಬೇಡ, ಅದು ನಿಮ್ಮ ಇಷ್ಟ ಅಂತ ನಾನು ಆ ಥರನೇ ಹೇಳಿದ್ದೀನಿ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಉದ್ದೇಶ. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀ ಭದ್ರಕಾಳಿ ಶಕ್ತಿಪೀಠ ದೇವಸ್ಥಾನ. ಈ ದೇವಸ್ಥಾನ ಇರುವುದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಹೊಸಕೋಟೆ ತಾಲೂಕು, ಬೆಂಗಳೂರು ಕೋಲಾರ ಹೆದ್ದಾರಿಯ ತಾವರೆಕೆರೆ ಹತ್ತಿರ ಇರುವ KALAPPANAHALLI ಗ್ರಾಮ. ಬೆಂಗಳೂರಿನಿಂದ ಸರಿಸುಮಾರು ಐವತ್ತು ಕಿಲೋಮೀಟರ್ ಸಮೀಪದಲ್ಲಿದೆ. ಹೊಸಕೋಟೆಯಿಂದ ಸರಿಸುಮಾರು ಹದಿನಾರು ಕಿಲೋಮೀಟರ್ ಸಮೀಪದಲ್ಲಿದೆ.
ನನ್ನ ಹೆಸರು ಲಕ್ಷ್ಮಯ್ಯ ಅಂತ. ನಾನು ಅತ್ತಿಬೆಲೆ ಪಕ್ಕ ಹಿಂಡ್ಲಬೆಲೆ ಅಂತ ನಮ್ಮೂರು. ನಾನು ಸುಮಾರು ಜಾಗ ನನಗೆ ಮೈಗೆ ಹುಷಾರಿದ್ದಿಲ್ಲ. ಸುಮಾರು ಎಲ್ಲ ಕಡೆ ದೇವಸ್ಥಾನಗಳು ಆಯಿತು, ಹಾಸ್ಪಿಟ್ಲ್ಗಳಾಯಿತು, ಎಲ್ಲಿ ಪರಿಹಾರ ಸಿಗಲಿಲ್ಲ. ಸರಿ, ಇಲ್ಲೇ ಹೀಗೆ ಫೋನಲ್ಲಿ ನೋಡ್ತಾ ಇದ್ದೆ. ಫೋನಲ್ಲಿ ನೋಡಬೇಕಾದ್ರೆ ಯೂಟ್ಯೂಬಲ್ಲಿ ತೋರಿಸಿದ್ರು ಒಂದು ದಿವಸ. ಸರಿ, ಯೂಟ್ಯೂಬಲ್ಲಿ ಚೆಕ್ ಮಾಡಿಕೊಂಡು ಇಲ್ಲಿ ಸ್ವಾಮಿಗಳಿಗೆ ಏನು ಫೋನ್ ಮಾಡಲಿಲ್ಲ ಅದನ್ನು. ನಾನು ಹಾಗೇನೆ ಇದು ಹೊಸಕೋಟೆಗೆ ಬಂದು ಹೊಸಕೋಟೆಯಿಂದ ಇಲ್ಲಿ ಅಡ್ರೆಸ್ ತಿಳ್ಕೊಂಡು ಬಂದೆ. ಫಸ್ಟ್ ಟೈಮು ಬಂದೆ. ಮೂರನೇ ವಾರದಲ್ಲಿ ನನಗೆ ಸ್ವಲ್ಪ ಚೇತರಿಕೆ ಆಯಿತು. ಸರಿ, ಒಂಬತ್ತು ವಾರ ಕುಂಬಳಕಾಯಿ ದೀಪನೇ ಹಚ್ಚಿದೆ, ಐದು ವಾರ ನಿಂಬೆಹಣ್ಣಿನ ದೀಪ ಹಚ್ಚಿದೆ. ಅಷ್ಟರಲ್ಲಿ ಆರೋಗ್ಯ ತುಂಬಾ ಇದಿತ್ತು ನನಗೆ. ಎಲ್ಲಿ ಯಾವ ದೇವಸ್ಥಾನಗಳು, ಹಾಸ್ಪಿಟ್ಲ್ ಏನರಲ್ಲಿಯೂ ಪರಿಹಾರ ಸಿಗಲಿಲ್ಲ. ಇಲ್ಲಿ ಬಂದ ಮೇಲೆ ಪರಿಹಾರ ಆಯಿತು, ಚೆನ್ನಾಗಿದ್ದೀನಿ. ಆರೋಗ್ಯದ ಬಗ್ಗೆಯೂ ಚ ಸ್ವಲ್ಪ ಚೇತರಿಕೆ ಆಗಿದೆ. ಕೆಲಸನೂ ಮಾಡೋಕ್ಕಾಗ್ತಾಯಿರಲಿಲ್ಲ, ಕೆಲಸನೂ ಮಾಡ್ತಾಯಿದ್ದೀನಿ. ಚ ಆರೋಗ್ಯದ್ದು ಅಂದರೆ ಸ್ವಲ್ಪ ಊಟ ಮಾಡೋಕ್ಕೋದ್ರೂ ಜೀರ್ಣ ಆಗ್ತಾಯಿರಲಿಲ್ಲ. ಜೀರ್ಣದ್ದು ತುಂಬ ಹಿಂಸೆ ಇತ್ತು. ಮತ್ತು ಒಂಥರ ಸುಸ್ತು, ತಲೆ ಭಾರ ಬರೋದು, ಹೇಳೋಕ್ಕೆ ಆಗ್ತಾಯಿರಲಿಲ್ಲ, ಆ ಥರ ಹಿಂಸೆ ಆಗೋದು. ಅಲ್ಲಿ ಒಂದು ದಿವಸ ಇದ್ದಂಗೆ ಒಂದು ದಿವಸ ಇರ್ತಾಯಿರಲಿಲ್ಲ, ಒಂದು ಗಂಟೆ ಇದ್ದಂಗೆ ಇನ್ನೊಂದು ಗಂಟೆ ಇರೋಕ್ಕಾಗ್ತಾಯಿರಲಿಲ್ಲ, ಅಷ್ಟು ಹಿಂಸೆ ಆಗೋದು. ಇಲ್ಲಿ ಬಂದ ಮೇಲೆ ಎಲ್ಲ ಪರಿಹಾರ ಸಿಗಿದೆ, ಚೆನ್ನಾಗಿದ್ದೀನಿ ಈಗ. ಮೂರು ನಾಲ್ಕು ವರ್ಷದಲ್ಲಿ ಸ್ಟಾರ್ಟ್ ಆಗಿದ್ದು ಅಲ್ಗ ಈಗ ಇಲ್ಲಿ ಒಂದು ಐದು ತಿಂಗಳಿಂಚೆ ಬರ್ತಾಯಿದ್ದೀನಿ. ಇಲ್ಲಿಗೆ ಬಂದ್ರೇ ಒಂಥರ ವೈಬ್ರೇಷನ್ ತುಂಬ. ಯಮ್ಮನ ದರ್ಶನ ಮಾಡಿದ ತಕ್ಷಣವೇ ಎಲ್ಲೋ ಒಂಥರ ಇದರಲ್ಲಿ ತೇಲಾಡ್ದಂಗೆ ಇರುತ್ತೆ, ಅಷ್ಟು ಖುಷಿ ಆಗ್ತಾಯಿದೆ. ಈ ಈ ಒಂದು ಅನುಭವ ಎಲ್ರಿಗೂ ಆಗಬೇಕು, ಎಲ್ರಿಗೂ ಸಿಗಬೇಕು. ಅಂದರೆ ಈಗ ಬೇರೆ ಕಡೆ ಹೋದರೆ ನಾವು ಇಷ್ಟು ದುಡ್ಡು ಕೊಡಿ ಅಷ್ಟು ಮಾಡ್ತೀವಿ, ಅಷ್ಟು ಅಲ್ಲೊಂದು ಕಟ್ಟು ಹೊಡಿಬೇಕು, ಇಲ್ಲೊಂದು ಕಟ್ಟು ಹೊಡಿಬೇಕು. ಅಂದರೆ ಈ ಸ್ಥಳದಲ್ಲಿ ಆ ಥರ ಏನೂ ಇಲ್ಲ, ನಮ್ಮಿಂದ ನಮಗೇನೆ ಆಗುವಂಥ ಒಂದು ಅನುಭವ ಇಲ್ಲಿ ತುಂಬ ಚೆನ್ನಾಗಿದೆ. ಎಲ್ರಿಗೂ ಸಿಗಬೇಕು ಈ ಒಂದು ಭದ್ರಕಾಳಮ್ಮನ ಇದು ಒಂದು ಇದು ಕೃಪೆ ಎಲ್ರಿಗೂ ಸಿಗಬೇಕು.
ಇವನಿಗೆ ಮಗುಗೆ ತುಂಬಾ ಮೈಗೆ ಹುಷಾರಿಲ್ಲ, ಮಾತು ಸರಿಯಾಗಿ ಬರಲ್ಲ. ಆದ್ದರಿಂದ ಅಮ್ಮನ ಬೇಡ್ಕೊಂಡು ಬಂದಿದ್ದೀವಿ. ಈಗ ಸ್ವಲ್ಪ ಪರವಾಗಿಲ್ಲ. ಹತ್ತು ವಾರದಿಂದ ಬರ್ತಾಯಿದ್ದೀವಿ. ನಮ್ಮದು ಬಂದು ಆರ್ ಟಿ ನಗರ, ಆರ್ ಟಿ ನಗರದಿಂದ ಬರ್ತಾಯಿದ್ದೀವಿ. ಇವನಿಗೆ ತುಂಬ ತೊಂದರೆ ಇದೆ, ಇವನಿಗೂ ಮೈಗೆ ಹುಷಾರಿಲ್ಲ. ಎಲ್ಲ ಚೆನ್ನಾಗಾಗಲಿ ಅಂತ ಬೇಡ್ಕೊಂಡಿದ್ದೀವಿ. ಏನೋ ಅಮ್ಮನ ದಯ ಬರ್ತಾಯಿದ್ದೀವಿ. ಸ್ವಲ್ಪ ಇವನು ಪರವಾಗಿಲ್ಲ. ಸ್ನಾನ ಮಾಡಿಸಿದ್ರು ಅಮ್ಮನಿಗೆ ಇಟ್ಟು, ಸ್ವಲ್ಪ ಪರವಾಗಿಲ್ಲ ಇವಾಗ. ನಾವು ಆಯಿತು ಆವಾಗಲೇ ಹತ್ತು ವಾರದಿಂದ ಬರ್ತಾಯಿದ್ದೀವಿ.
ನನ್ನ ಮಗನಿಗೆ ಹುಷಾರಿರ್ಲಿಲ್ಲ, ಸರಿಯಾಗಿ ಮಾತಾಡ್ತಾ ಇರಲಿಲ್ಲ. ಇವಾಗ ಸ್ವಲ್ಪ ಪರವಾಗಿಲ್ಲ, ಮಾತಾಡ್ತಾನೆ, ಓಡಾಡ್ತಾನೆ, ಸ್ವಲ್ಪ ಪರವಾಗಿಲ್ಲ.
ಅಮ್ಮನ ನಂಬ್ಕೊಂಡು ಬಂದಿದ್ದೀವಿ. ಏನು ಮಾಡ್ತಾಳೋ ಮಾಡಿ. ನಂಬಿಕೆ ಇದೆ, ನಂಬಿಕೆ ಇರೋದ್ರಿಂದನೇ ಬರ್ತಾ ಇರೋದು.
ಬರ್ತಾರೆ.
ನಾವು ದಾವಣಗೆರೆ ಜಿಲ್ಲೆ ಹೊನ್ನಾಳಿ ತಾಲೂಕಿನವರು. ಹ್ಞೂ, ಹೊನ್ನಾಳಿ ತಾಲೂಕಿನ ಒಂದು ದುಡ್ಡಿನ ಸಮಸ್ಯೆ ಇತ್ತು. ಬೇರೆಯವ್ರಿಗೆ ದುಡ್ಡು ಕೊಟ್ಟಿದ್ದೆ, ಅದು ವಾಪಸ್ ಬರಲಿ ಬರ್ತಾಯಿರಲಿಲ್ಲ. ಇಲ್ಲಿ ಒಂದು ಎಂಟು ವಾರ ಆತು ಬರಕತ್ತಿ, ಸ್ವಲ್ಪ ಬಂದೆ ದುಡ್ಡು, ಒಳ್ಳೇದಾಗೈತೆ ನಮಗೆ. ನಾವೊಂದು ಐದು ಲಕ್ಷ ಕೊಟ್ಟಿದ್ವಿ, ಈಗ ಒಂದುವರೆ ಕೊಟ್ಟಿದ್ದಾರೆ ಅವರು. ಹ್ಞೂ ರೀ, ಎಲ್ಲಿ ಹೋದ್ರೆ ಆಗಿರಲಿಲ್ಲ, ಇಲ್ಲಿ ಸರಿ ಆತು ರೀ. ಇಲ್ಲಿ ನಮ್ಮೂರೊಬ್ಬರು ಹುಷಾರಿರ್ಲಿಲ್ಲಂತೆ, ಬೆಂಗಳೂರಾಗ ಆಸ್ಪತ್ರೆ ಇದ್ರಂತೆ, ಯಾರು ಹೇಳಿದ್ರಂತೆ ಇಲ್ಲಿ ಬಂದ್ರಂತೆ ಅವರು. ಅವರಿಗೆ ಚೆನ್ನಾಗಾತು, ಅವ್ರು ನಮಗೆ ಹೇಳಿದರು, ಹಂಗಾಗಿ ನಾವು ಬಂದ್ವಿ. ಓ, ನಾವೇ ಕರ್ಕೊಂಬರ್ತೀವಿ ಜನ, ಚೆನ್ನಾಗೈತೆ ಬರ್ರಿ ಅಂತ. ಇದೇನು ದುಡ್ಡಿಂದಲ್ಲ ಏನಲ್ಲ, ಇಷ್ಟೇ ಬೇಕು ಅಷ್ಟೇ ಬೇಕು ಅನ್ನಲ್ಲ. ನಮ್ದೇನು ದೀಪ ಎಷ್ಟು ಹಚ್ತಾವೆ ಅಷ್ಟು ಚೆನ್ನಾಗಿ.
ನಮ್ಮದು ದೇವನಹಳ್ಳಿ ಊರು. ನನ್ನ ಮಗ್ಳಿಗೆ ಹುಷಾರಿರಲಿಲ್ಲ, ಆದ್ದರಿಂದ ಇಲ್ಲಿಗೆ ಬಂದು ಹರಕೆ ಕಟ್ಕೊಂಡ್ರೆ ಹುಷಾರಾಗುತ್ತೆ ಅಂದರು. ಬಂದ್ವಿ, ಸ್ವಲ್ಪ ಮಟ್ಟಿಗೆ ಪರವಾಗಿಲ್ಲ. ಹಾಗಾಗಿ ಪದೇ ಪದೇ ಬರ್ತಾ ಇರ್ತೀವಿ. ನಮ್ಗೆ ನಮ್ಮೂರಲ್ಲಿ ಯಾರೋ ಒಬ್ಬರು ಬಂದಿದ್ರಂತೆ, ಅವ್ರು ಹುಷಾರಾಗಿದೆ ನಮಗೆ, ಹೋಗಿ ನೋಡಿ ಅಲ್ಲಿ ಅಂತ ಅಂದರು. ಅವಳು ಇದ್ದಕ್ಕಿದ್ದಂಗೆ ಎಲ್ಲಾರ ತಲೆ ಸುತ್ತೊಂದು ಬಿದ್ದೋಗ್ತಾ ಇದ್ಲು. ಇಲ್ಲಿಗೆ ಬಂದು ಹೋದ್ಮೇಲಿಂದ ಪರವಾಗಿಲ್ಲ, ಅದು ಕಡಿಮೆ ಆಗಿದೆ. ನಮ್ಗೆ ಆಲ್ರೆಡಿ ಒಂದು ಐದಾರು ವರ್ಷದಿಂದ ಆಗ್ತಿತ್ತು. ಎಲ್ಲಾದ್ರಲ್ಲಿ ತಲೆ ಸುತ್ತ ಬಂದು ಒಂಥರ ಸುಮ್ಮನೆ ತಲೆ ಸುತ್ತು ಏನೋ ಗೊತ್ತಿಲ್ಲ, ಸುಮ್ಮನೆ ಹಂಗಾಗಿ ಬಿದ್ದೋಗ್ತಿದ್ಲು. ಹಾಗಾಗಿ ಇಲ್ಲಿ ಬಂದರೆ ಒಳ್ಳೇದಾಗುತ್ತೆ, ಹೋಗಿ ನೋಡಿ ಅಂತ ಅಂದರು. ಸರಿ, ಎಲ್ಲ ಕಡೆ ನಾವು ಹೋಗಿದ್ವಿ, ನೋಡೋಣ ಅಂತ ಬಂದು ಮಾಡಿದ್ವಿ. ಅದು ತಲೆ ಸುತ್ತು ನಿಂತಿದೆ, ಸ್ವಲ್ಪ ಒಂದು ಫಿಫ್ಟಿ ಪರ್ಸೆಂಟ್ ಪರವಾಗಿಲ್ಲ, ಅದೇ ಚೆನ್ನಾಗಿದೆ. ಒಂದು ಫಿಫ್ಟಿ ಪರ್ಸೆಂಟ್ ಹುಷಾರಾಗಿದ್ದಾಳೆ. ಅದಕ್ಕೆ ಪದೇ ಪದೇ ಬರ್ತಾ ಇರ್ತೀವಿ. ಇಲ್ಲಿ ಬಂದು ಹೋದರೆ ಅಟ್ಲೀಸ್ಟ್ ಇಲ್ಲಿ ಬಂದು ಹೋದಾಗ ಒಂದು ಫಿಫ್ಟೀನ್ ಡೇಸ್ ಟ್ವೆಂಟಿ ಡೇಸ್ ಚೆನ್ನಾಗಿರ್ತಾಳೆ. ಅದು ಇಲ್ಲೆಲ್ಲ ತೀರ್ಥ ಹಾಕ್ಕೊಂಡು ಇದು ಮಾಡ್ಕೊಂಡು ಹೋದರೆ ತಿರ್ಗಿ ಮತ್ತೆ ಏನಾದರೂ ಹಂಗಾದರೆ ಬರ್ತೀವಿ, ಬರ್ತಾ ಇರ್ತೀವಿ, ಹೋಗ್ತಾ ಇರ್ತೀವಿ. ಆಲೇ ಒಂದು ಐದು ವಾರ ಅದು ಕುಂಬಳಕಾಯಿ ದೀಪ ಹಚ್ಚಕ್ಕೆ ಹೇಳಿದ್ರು, ಅದು ಐದು ವಾರ ಮಾಡಿದ್ವಿ. ಅದಾದಮೇಲೆ ಈಗ ಅಮಾವಾಸ್ಯೆಗೆ ಅಮಾವಾಸ್ಯೆಗೆ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತೀವಿ.
ಕೋಲಾರಿಂದ ಇರೋ ಬರ್ತಾ ಇರೋದು ನಾವು. ಸ್ವಂತವ್ರು ಮೈಸೂರು, ಕೋಲಾರದ ಬಂದು ಸ್ಟೇಜ್ ಆಗಿದ್ದು. ಇಲ್ಲೇ ಇದ್ದು ನಮ್ಮ ತಾಯಿ ತಂದೆ ಸ್ವಲ್ಪ ಎಕ್ಸ್ಪರ್ಟ್ ಅದು ಇಲ್ಲೇ ಸ್ವಂತ ಮನೆ ಕಟ್ಟಿರೋದು. ಬಟ್ ನನಗೆ ಇವಾಗ ನಮ್ಮನೆ ನನ್ನ ಸಮಸ್ಯೆ ಏನಂದರೆ ತುಂಬ ಹುಷಾರಿರಲಿಲ್ಲ. ನಮ್ಮ ತಾಯಿ ಹೋಗಿ ನಾಲ್ಕು ವರ್ಷ ಆಯಿತು. ಆವಾಗಿಂದ ನನಗೆ ತುಂಬಾ ಹೆಲ್ತ್ ಪ್ರಾಬ್ಲಮ್ಸ್ ಇತ್ತು, ಎಲ್ಲ ಕಡೆ ಇದು ಮಾಡಿ ತುಂಬ ನೋವಿತ್ತು. ತುಂಬ ಒಳ್ಳೆಯದಾಗಿದೆ. ಯೂಟ್ಯೂಬಲ್ಲಿ ನೋಡಿದ್ದು ಮತ್ತು ನನ್ನ ಫ್ರೆಂಡ್ಸ್ ಸರ್ಕಲ್ಗೆಲ್ಲರಿಗೂ ಹೇಳಿದೆ. ಅವ್ರಿಗೆಲ್ಲ ಹೇಳಿದ್ದಕ್ಕೆ ಅವರು ತುಂಬ ಎಲ್ರಿಗೂ ಕ ಮಿರಾಕಲ್ ನಡೆದಿದೆ, ಬನ್ನಿ ಬನ್ನಿ ಅಂತ ಕರ್ಕೊಂಡು ಬಂದೆ. ಅವರೆಲ್ಲರೂ ಐದೈದು ವಾರ ಮೂರು ವಾರ ನಿಂಬೆಹಣ್ಣು ದೀಪ ಒಂದು, ಮತ್ತು ಒಂದು ಇದು ನಿಂಬೆ ಮೂರು ವಾರ ಕುಂಬಳಕಾಯಿ ದೀಪ, ಒಂದು ವಾರ ಬಂದು ನಿಂಬೆಹಣ್ಣು ದೀಪ, ಬೆಲ್ಲದ ದೀಪ ಅಂಟಿಸಿ ಪೂಜೆ ಮಾಡಿದ್ಮೇಲೆ ಒಬ್ಬೊಬ್ರಿಗೆ ಕೇಸ್ ಕೂಡ ಒಳ್ಳೆಯದಾಗಿದೆ. ದುಡ್ಡು ಬರದೇ ಇದ್ದವ್ರಿಗೆ ದುಡ್ಡು ಬಂದಿದೆ. ಮತ್ತು ಇನ್ನು ಇನ್ನೊಂದು ಕಾಯಿಲೆ ಇದ್ದರು ನೋಡಿ, ಹುಷಾರಿಲ್ಲ ಅಂತ ಟೈಮಿಗೆ ಅವ್ರಿಗೂ ಒಳ್ಳೆಯದಾಗಿದೆ. ಮತ್ತು ಯಾರು ಶತ್ರುಗಳಿದ್ದರು ಅವರು ಇಲ್ಲದಿದ್ದವ್ರು ಬಂದು ಅವ್ರಿಗೆಲ್ಲ ಕೊಟ್ಟಿದ್ದಾರೆ. ಬಟ್ ಅದೆಲ್ಲ ಒಳ್ಳೆಯದಾಗಿದೆ ಖಂಡಿತವಾಗೂ. ನನಗೂ ಅದು ನಂಗೆ ತುಂಬ ಇಷ್ಟ ಆಯಿತು. ನನಗೂ ಒಳ್ಳೇದಾಗಿಂತ ಫ್ರೆಂಡ್ಸ್ಗಾಯ್ತಲ್ಲ ಅಂತ ಖುಷಿಗೆ ಅವ್ರು ಬಂದು ನನಗೆ ಹೇಳಿದ್ರು, ತೇಜು ನೀನು ಹೇಳಿದ್ದಕ್ಕೆ ತುಂಬ ಒಳ್ಳೇದಾಗಿದೆ, ನೀನು ಯೂಟ್ಯೂಬಿಗೆ ಕಳಿಸಿ. ನಾನು ವಾಟ್ಸಪ್ಪಲ್ಲೆಲ್ಲ ಕಳಿಸ್ಬಿಟ್ಟಿದ್ದೆ ಅವ್ರಿಗೆ, ನಾನು ಈ ಥರ ಈ ಥರ ಇದೆ ಒಂದು ದೇವಸ್ಥಾನದಲ್ಲಿ ತುಂಬ ಒಳ್ಳೇದಾಗ್ತಾಯಿದೆ, ತುಂಬ ಮಿರಾಕಲ್ ನಡೀತದೆ, ಬಟ್ ನಿಮ್ಗೆ ಒಂದ್ಸಲಿ ಬಂದು ವಿಸಿಟ್ ಮಾಡಿ ನೋಡಿ, ನಿಮಗೆ ಇಷ್ಟ ಇದ್ದರೆ ಮಾಡಿ, ಇಲ್ಲಾಂದರೆ ಬೇಡ, ಅದು ನಿಮ್ಮ ಇಷ್ಟ ಅಂತ ನಾನು ಆ ಥರನೇ ಹೇಳಿದ್ದೀನಿ. ಆ ಥರ ಎಲ್ಲ ಆದಾಗ ಖಂಡಿತ ಅವ್ರಿಗೆಲ್ಲರಿಗೂ ಒಳ್ಳೇದಾಗಿದೆ. ಇಲ್ಲಿ ನಮ್ಮದವ್ರಿಗೆ ಯಾವತ್ತೂ ಕೈ ಬಿಟ್ಟಿಲ್ಲ, ನನಗೂ ಅಷ್ಟೇ ಒಳ್ಳೇದಾಗಿದೆ. ನಮ್ಮ ಎಲ್ಲರಿಗೂ ನಮ್ಮ ತ ಕುಟುಂಬದವ್ರಿಗೆಲ್ಲರಿಗೂ ಒಳ್ಳೇದಾಗಲಿ ಅಂತ ಬೇಡಿದ್ದೀನಿ, ಅವ್ರಿಗೆಲ್ಲರಿಗೂ ಒಳ್ಳೇದಾಗಿದೆ, ಹೇಳ್ಕೊಂಡಿದ್ದಾರೆ. ಬಟ್ ನನಗೂ ಆಗಿದೆ, ಒಳ್ಳೇದಾಗಿದೆ. ಮತ್ತು ಇನ್ನೊಂದೇನು ಅಂದರೆ, ಅಮ್ಮನ ನಂಬಬೇಕು. ತಾಯಿ ತಂದೆ ಅಂತ ನಾವು ಹೇಗೆ ನಂಬಿದ್ದೀವಿ ಹಾಗೆ ನಂಬ್ಕೊಂಡು ಬಂದರೆ ಖಂಡಿತ ಕೈ ಬಿಡೋದಿಲ್ಲ. ಅಮ್ಮ ಅಂತ ನಂಬಿದ್ದೀನಿ, ಅಪ್ಪ ಅಂತ ನಂಬಿದ್ದೀವಿ, ಅದಕ್ಕೋಸ್ಕರ ನಾನು ತುಂಬ ಒಳ್ಳೇದಾಗಿದೆ. ನನ್ನ ನನಗಿಂತ ನನ್ನ ಫ್ರೆಂಡ್ಸ್ಗಾಗಿದೆ, ನನಗೆ ಖುಷಿ ಇದೆ.
ಆ ಥರ ನನಗೆ ಈಗ ನನಗೆ ಹೆಲ್ತ್ ಪ್ರಾಬ್ಲಮ್ಸ್ ಎಲ್ಲ ಸ್ವಲ್ಪ ಪರವಾಗಿಲ್ಲ, ಆರಾಮಾಗಿದ್ದೀನಿ. ತುಂಬ ಸುಸ್ತು ಅದು ಇದು ಆಗ್ತಾಯಿತ್ತು. ಇಲ್ಲಿ ಪೂಜೆ ಮಾಡಿ ಮೂರು ವಾರ ನಿಂಬೆಹಣ್ಣು ಕುಂಬಳಕಾಯಿ ದೀಪ ಅಂಟಿಸಿ, ನಿಂಬೆಹಣ್ಣು ದೀಪ ಅಂಟಿಸಿ, ಬೆಲ್ಲದ ದೀಪ ಅಂಟಿಸ್ಮೇಲೆ ತುಂಬ ನನಗೆ ಒಳ್ಳೆಯದಾಗಿದೆ. ಮಿರಾಕಲ್ ನಡೆದಿದೆ. ಅದು ನನಗೆ ಖುಷಿ ಆಯಿತು. ನನಗಿಂತ ನನ್ನ ಫ್ರೆಂಡ್ಸ್ಗೆ ಆಯ್ತಲ್ಲ, ನನಗೆ ಖುಷಿಯಾಗಿ ನೋಡಿ ಈಗ ಬೆಂಗಳೂರಿಂದ ಒಬ್ಬರು ಬಂದಿದ್ದಾರೆ, ಅವ್ರಿಗೂ ಹೇಳ್ತಾ ಇದ್ದೀನಿ. ಆ ಥರದಲ್ಲಿ ನನಗೆ ತುಂಬ ಆಗಿದೆ. ಇದಕ್ಕಾಗಿ ನೀವು ಕೇಳಿ ಕೈ ಮುಗಿ.
ನೋಡುದ್ರಲ್ಲ ವೀಕ್ಷಕರೇ, ಶ್ರೀ ಭದ್ರಕಾಳಿ ಶಕ್ತಿಪೀಠ ದೇವಸ್ಥಾನದ ಮಹಿಮೆಯ ಬಗ್ಗೆ ತಿಳಿದು ನೀವು ಧನ್ಯರಾಗಿದ್ದೀರಿ ಎಂದು ಭಾವಿಸುತ್ತೇವೆ. ಹಾಗಿದ್ದರೆ ಶ್ರೀ ಭದ್ರಕಾಳಿ ಶಕ್ತಿಪೀಠ ದೇವರ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲೆಂದು ಟಿವಿ ಕನ್ನಡ ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು.